ನಮಸ್ತೆ ಚೇಳು ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಾದಲಿ ಹೋಬಳಿಯಲ್ಲಿ ಬರುವ ತಲಕಾಯಲ ಬೆಟ್ಟ ಟಿ ವೆಂಕಟಾಪುರದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಮತ್ಕಲ್ಯಾಣ ಬ್ರಹ್ಮರಥೋತ್ಸವಕ್ಕೆ ಸಮಾಜ ಸೇವಕರು ಕೊಡುಗೈ ದಾನಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ರಾಜಕಾರಣಿಗಳೂ ಆದ ಪುಟ್ಟು ಆಂಜನಪ್ಪರವರು ಆಗಮಿಸಿ ದೇವರ ದರ್ಶನ ಪಡೆದು ನಂತರ ಮಾತನಾಡಿದ ಅವರು ದೇವರ ಕೃಪೆಯಿಂದ ಒಳ್ಳೆ ಮಳೆ ಬೆಳೆ ಆಗಲಿ ಎಂದರಲ್ಲದೆ ಬೆಟ್ಟಕ್ಕೆ ಸುಗಮ ರಸ್ತೆ ಮಾಡುವುದರ ಮೂಲಕ ವಾಹನಗಳ ಓಡಾಟಕ್ಕೆ ಅನುಕೂಲವಾಗಿದೆ ಎಂದರು ಅಲಕಾಲ್ ಬೆಟ್ಟ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇವತ್ತೊಂದು ದಿನ ಅದ್ದೂರಿಯಾಗಿ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿ ದೇವರ ಒಂದು ಪೂಜೆ ಸಲ್ಲಿಸೋದ್ರ ಮೂಲಕ ಇವತ್ತು ಚಾಲನೆ ಆಗಿರೋಂಥದ್ದು ಪ್ರತಿ ವರ್ಷದಂತೆ ಈ ವರ್ಷ ಭಾಳ ವಿಜೃಂಭಣೆಯಾಗಿ ಅದ್ಧೂರಿಯಾಗಿ ದೇವರಿಗೆ ಅಲಂಕಾರ ಮಾಡಿ ರಥ ಅಲಂಕಾರ ಮಾಡಿ ಎಲ್ಲ ಯುವಕರ ಆದಿಯಾಗಿ ಪ್ರತಿ ಸಾರ್ವಜನಿಕರ ಸಹಕಾರದಿಂದ ರಥೋತ್ಸವದ ಚೆನ್ನಾಗಿ ಮೂಡಿಬಂದಿರೋಂಥದ್ದು ಮತ್ತು ದನಗಳು ಸಹ ಸೇರಿ ದನಗಳ ಜಾತ್ರೆಗೂ ಸಹ ವಿಶೇಷವಾದಂಥ ಒಂದು ಜಾತ್ರೆ ತಲಕಾಲಿ ಬೆಟ್ಟ ಜಾತ್ರೆ ವಿಶೇಷ ಏನಪ್ಪ ಅಂದರೆ ಈ ವರ್ಷದಲ್ಲಿ ತಲಕಾಲ್ ಬೆಟ್ಟದ ಬೆಟ್ಟಕ್ಕೆ ರಸ್ತೆ ನಿರ್ಮಾಣ ಮಾಡಿರೋಂಥ ಸುಮಾರು ನಲವತ್ತಡಿ ಅಡ್ಡಗಲದ ಸುಮಾರು ಮೂರು ಕಿಲೋಮೀಟ್ರ್ಗೂ ಹೆಚ್ಚು ರಸ್ತೆ ಮತ್ತು ಮೇಲೆ ವಾಹನ ನಿಲುಗಡೆಗೂ ಸಹ ಒಂದು ಸ್ಥಳಕ್ಕ ಸ್ಥಳ ಬಣ್ಣ ಮಾಡಿ ಅದನ್ನು ಒಂದು ರೀತಿ ವೆಹಿಕಲ್ಸಲ್ಲಿ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿರೋಂಥದ್ದು ಇವೆಲ್ಲವೂ ಸಹ ಆ ದೇವರ ಕೃಪೆ ದೇವರ ಅನುಗ್ರಹದಿಂದ ಅಚ್ಚುಕಟ್ಟಾಗಿ ಮೂಡಿಬಂದಿರೋಂಥದ್ದು ಹಾಗಾಗಿ ಈ ಭಾಗದ ಎಲ್ಲ ಸಾರ್ವಜನಿಕ ಬಂಧುಗಳು ರೈತ ರೈತಾಪಿ ಬಂಧುಗಳು ದೇವರ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ಪೂಜೆಯನ್ನು ಸಲ್ಲಿಸಿ ದೇವರಲ್ಲಿ ಆರ್ಕೆ ಮಾಡುವಂಥದ್ದು ಹೊಸದಾಗಿ ಬೆಳೆ ಇಡೋಂಥ ಕೃಷಿ ಚಟುವಟಿಕೆಗಳು ಸಕ್ರಿಯವಾಗಿ ತೊಡಗಿಸ್ಕೊಳ್ಳೋದಕ್ಕೆ ಇಲ್ಲಿ ಪೂಜೆ ಸಲ್ಲಿಸಿ ಪ್ರಾರಂಭ ಮಾಡೋಂಥ ಒಂದು ವರ್ಷದ ಪ್ರಾರಂಭ ಅಂತಲೇ ಹೇಳ್ಬೋದು ಈಗ ಸೊ ಆ ನಿಟ್ಟಿನಲ್ಲಿ ಆ ದೇವರು ವೆಂಕಟ ಸ್ವಾಮಿ ಎಲ್ಲರ ಸಮಸ್ಯೆಗಳಿಗೆ ಧ್ವನಿಯಾಗಿ ಆಶೀರ್ವದಿಸಲಿ ಅವರೆಲ್ಲ ಕಷ್ಟಗಳನ್ನು ಈಡೇರಿಸಲಿ ಆ ಭಗವಂತನ ಕೃಪೆಯಿಂದ ಶಿಡ್ಲಘಟ್ಟ ತಾಲೂಕಿನ ಜೊತೆಗೆ ಸುಖ ಶಾಂತಿ ನೆಮ್ಮದಿ ರೈತರಿಗೆ ಬೆಳೆದಂಥ ಬೆಳೆ ಫಲವತ್ತಾಗಿ ಬೆಳೆದೋದಕ್ಕೆ ಒಳ್ಳೆ ಬೆಲೆ ಬರೋಂಥದ್ದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಂಗೆ ಎಲ್ಲರಿಗೂ ಸಹ ಶುಭನ ಹಾರೈಸಿ ಎಲ್ಲರಿಗೂ ಒಳ್ಳೆಯದಾಗಲಿ